ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಕೊನೆಗೂ ಇಲ್ಲಿ ರುಕ್ಕು ಚಾರು ಮನೆಗೆ ಬಂದಿದ್ದಾಳೆ. ಚಾರು ಮನೆಗೆ ಬಂದಿರೋ ರುಕ್ಕುಗೆ ಸರಿಯಾಗಿ ಶಾಸ್ತಿ ಮಾಡ್ತಿದ್ದಾರೆ ಚಾರು ಚಾರಿ ಎಲ್ಲರೂ ಕೂಡ ಸೇರಿಕೊಂಡು. ಹಾಗಾದರೆ ಇಲ್ಲಿ ರುಕ್ಕು ಅಪರಾಧಿ ಹಾಗೆ ಕಿಟ್ಟಿ ಸಾವಿನ ರಹಸ್ಯ ಎಲ್ಲವೂ ಕೂಡ ಆಚೆ ಬರುತ್ತೆ. ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಚಾರುಗೆ ಸತ್ಯ ಗೊತ್ತಾಗೋಯ್ತು. ಚಾರು ತನ್ನ ರಾಮಾಚಾರಿ ಸತ್ತೋಗಿದ್ದಾನೆ ಅಂತ ಅಂದ್ಕೊಂಡು ತನ್ನನ್ನು ತಾನು ಕೂಡ ಮುಗಿಸ್ಕೊಳ್ಳೋಕೆ ಮುಂದಾಗಿಲ್ಲ. ಮನೆಯವ್ರಿಗೆ ಎಷ್ಟೇ ಕೇಳ್ಕೊಂಡ್ರೂ ಕೂಡ ಚಾರು ಮನಸ್ಸು ಖಂಡಿತ ರಾಮಾಚಾರಿ ಬಿಟ್ಟು ಬದುಕೋದಕ್ಕೆ ಸಾಧ್ಯ ಇಲ್ಲ ಅಂತಾನೆ ಹೇಳ್ತಿತ್ತು. ಹಾಗಾಗಿ ತನ್ನ ಮಗು ಮತ್ತು ತಾನು ಯಾವುದೇ ಕಾರಣಕ್ಕೂ ರಾಮಾಚಾರಿ ಇಲ್ದಿರೋ ಒಂದು ಪ್ರಪಂಚವನ್ನು ನೋಡಬಾರ್ದು ಅಂತ ಡಿಸೈಡ್ ಮಾಡ್ಕೊಂಡಿದ್ದೆ. ಅವರನ್ನು ಅವರು ಅಂತ್ಯಗೊಳಿಸ್ಕೊಳ್ಳೋಕೆ ಮುಂದಾಗ್ತಾರೆ. ಅದೇ ಒಂದು ಸಮಯದಲ್ಲಿ ಮುರಾರಿ ಸತ್ಯವನ್ನು ಬಾಯ್ಬಿಡ್ತಾರೆ. ಇದರಿಂದಾಗಿ ಚಾರುಗೆ ಸತ್ಯ ಗೊತ್ತಾಗತ್ತೆ. ಆದರೆ ಯಾಕೆ ಸತ್ಯವನ್ನು ಮುಚ್ಚಿಟ್ಟಿದ್ದು ಅನ್ನೋ ಒಂದು ವಿಷಯ ಕೂಡ ಹೊರಗಡೆ ಬರತ್ತೆ. ಈ ಕಡೆ ಕಿಟ್ಟಿ ಸಾವಿಗೆ ನಿಜವಾಗ್ಲೂ ಮರುಕ ವ್ಯಕ್ತಪಡಿಸ್ತಾಳೆ ಚಾರು. ಇದರೊಂದಿಗೆ ರಾಮಾಚಾರಿ ಶತ್ರುಗಳನ್ನು ಸದೆಬಡಿಬೇಕು ಅಂದರೆ ಧರ್ಮವನ್ನು ಅಧರ್ಮದ ದಾರಿಯಲ್ಲಿ ಹೋಗಿ ಗೆಲ್ಲಬೇಕು. ನನ್ನ ತಮ್ಮನ ಸಾವಿಗೆ ಖಂಡಿತವಾಗ್ಲೂ ನಾನು ಪಾಠ ಕಲಿಸಲೇಬೇಕು, ಸೇಡ್ ತೀರಿಸ್ಕೊಳ್ಳೇಬೇಕು ಅಂತ ರಾಮಾಚಾರಿ ಶುದ್ಧ ಸಿದ್ಧನಾಗಿದ್ದಾನೆ. ಅದೇ ಕಾರಣಕ್ಕೋಸ್ಕರ ನಾಟಕ ಮಾಡ್ತಿರೋದು ಅಂತ ಕೂಡ ಚಾರುಗೆ ಹೇಳ್ತಾರೆ. ಜೊತೆಗೆ ಚಾರುವಿನ ಸಹಾಯವನ್ನು ಕೂಡ ತಗೋತಾರೆ ರಾಮಾಚಾರಿ. ಇಲ್ಲಿ ಚಾರು ಕೂಡ ಮಾನ್ಯತಾಗೆ ಕಾಲ್ ಮಾಡಿದ್ದೆ, ಮಾಮ್ ನನಗೆ ನಿಜವಾಗ್ಲೂ ಮನೇಲಿ ಇರೋಕೆ ಇಷ್ಟ ಆಗ್ತಿಲ್ಲ, ನಿಜವಾಗ್ಲೂ ಈ ರಾಮಾಚಾರಿ ಹೋದ ಮೇಲೆ ಈ ಮನೇಲಿ ಎಲ್ಲರೂ ಕೂಡ ನನ್ನ ಮೂಲೆ ಗುಂಪು ಮಾಡಿಬಿಟ್ಟಿದ್ದಾರೆ, ನನಗೆ ಇಲ್ಲಿ ಇರೋಕೆ ಆಗ್ತಿಲ್ಲ, ಪ್ಲೀಸ್ ಮಾಮ್ ನನ್ನನ್ನು ಅಲ್ಲಿ ಕರ್ಸ್ಕೋತೀಯ, ನಾನು ನಿನ್ನ ಹತ್ರ ಬಂದು ಅಳಬೇಕು, ನಿನ್ನ ಮಡ್ಲಲ್ಲಿ ಮಲ್ಕೋಬೇಕು ಅನ್ನೋ ಆಸೆ ಇದೆ ನನಗೆ ಅಂತ ಕೇಳಿದಾಗ why not baby, ಖಂಡಿತ ಬಾ ಅಂತ ಹೇಳಿ ತುಂಬ ಖುಷಿಯಿಂದ welcome ಮಾಡ್ತಾರೆ ಮಾನ್ಯತಾ. ಬಟ್ ಇದೆಲ್ಲವೂ ಕೂಡ ರಾಮಾಚಾರಿ ಚಾರು ಮಾಡಿರ್ತಕ್ಕಂಥ ಪ್ಲ್ಯಾನ್ ಆಗಿದೆ. ಒಂದು 2-3 ತಿಂಗಳು ಇದೇ ರೀತಿ ಮಾನ್ಯತಾನ ಜೊತೆ ನಾಟಕ ಮಾಡಿ ಮಾನ್ಯತಾನ ಲಾಕ್ ಮಾಡ್ತಕ್ಕಂಥದ್ದು ಚಾರು ಚಾರಿಯ ಒಂದು ಯೋಚನೆ ಆಗಿದೆ. ಆದರೆ ರಾಮಾಚಾರಿಗೆ ಚಾರುವನ್ನ ಮಾನ್ಯತಾ ಹತ್ರ ಕಳ್ಸೋಕೆ ಭಯ, ಯಾಕಂದರೆ ಅವರ ಟಾರ್ಗೆಟ್ ಇರೋದೇ ಮಗು. ಹಾಗಾಗಿ ತನ್ನ ಮಗುಗೇನಾದರೂ ಮಾಡಿಬಿಡ್ತಾರೋ ಅನ್ನೋ ಒಂದು ಭಯ ಈಗಲೂ ಕೂಡ ರಾಮಾಚಾರಿಗೆ ಕಾಡ್ತಾ ಇತ್ತು. ಹಾಗಾಗಿ ಇಲ್ಲಿ ಚಾರು ಒಂದು ಮಾತನ್ನ ಕೊಟ್ಟಿದ್ಲು ರಾಮಾಚಾರಿಗೆ, ಹೇಗೆ ಕಂಸನ ಮುಂದೆ ದೇವಕಿ ತನ್ನ ಕೃಷ್ಣನಿಗೆ ಜನ್ಮ ಕೊಡ್ತಾಳು, ಅದೇ ರೀತಿಯಾಗಿ ನಾನು ಕೂಡ ನನ್ನ ಮಗುವಿಗೆ, ನಮ್ಮ ಮಗುವಿಗೆ ಜನ್ಮ ಕೊಡ್ತೀನಿ, ನೀನೇನು ಯೋಚನೆ ಮಾಡಬೇಡ ಅಂತ. ಹಾಗಾಗಿನೇ ಇಲ್ಲಿ ಮಾನ್ಯತಾ ಮನೆಗೆ ಚಾರು ಎಂಟ್ರಿ ಕೊಡ್ತಾಳೆ. ಅಲ್ಲಿ GKಗೆ ಒಂದು ಡೌಟ್ ಇದ್ದೇ ಇದೆ, ಹೇಗೆ ಇದೆಲ್ಲ ಸಾಧ್ಯ ಅಂತ. ಈ ಕಡೆ ಕಿಟ್ಟಿಯಾಗಿ ರಾಮಾಚಾರಿ ಮಾನ್ಯತಾ ಜೊತೆ ಕೈ ಜೋಡಿಸಿದ್ದಾರೆ. ಜೊತೆಗೆ ಇಲ್ಲಿ ರುಕ್ಕೂನೇ ಕಿಟ್ಟಿನ ಸಾಯಿಸಿದ್ದು ಅನ್ನೋ ಸತ್ಯ ಕೂಡ ರಾಮಾಚಾರಿಗೆ ಗೊತ್ತಾಗಿದೆ, ಚಾರುಗೂ ಕೂಡ ಗೊತ್ತಾಗಿದೆ. ಇದರ ನಡುವೆ ಚಾರು ಮಾನ್ಯತಾ ಮನೆಗೆ ಹೋಗಿದ್ದೆ ತಡ, ಅಲ್ಲಿ ಮಾನ್ಯತಾನ ನೋಡಿ ಅಪ್ಕೋತಾಳೆ, ಕಣ್ಣೀರು ಹಾಕ್ತಾಳೆ. ನಿಜವಾಗ್ಲೂ ಮಾಮ್ ನಾನು ತಪ್ಪು ಮಾಡಿಬಿಟ್ಟೆ, ನಿನ್ನ ಮಾತು ಕೇಳಬೇಕಾಗಿತ್ತು, ನಾನು ಪ್ರೀತಿ ಗೀತಿ ಅಂತ ಕೂಡ ಆಗಿ ಮಿಡಲ್ ಕ್ಲಾಸ್ ರಾಮಾಚಾರಿನ ಮದುವೆ ಆಗಿ ತಪ್ಪು ಮಾಡಿದೆ, ಈ ಮಗುಗೆ ಬೇರೆ ಜನ್ಮ ಕೊಡ್ತಿದ್ದೀನಿ, ಏನು ಮಾಡಬೇಕು ಗೊತ್ತಾಗ್ತಿಲ್ಲ, ಆ ಮನೆಯಿಂದ ಯಾವಾಗ ಬಿಡುಗಡೆ ಆಗ್ತೀನಿ ಅಂತ ಅನ್ನಿಸ್ಬಿಟ್ಟಿದೆ ಅಂದಾಗ, ನೋಡು ಬೇಬಿ ಈ ಮಗುನ ತೆಗೆಸ್ಬಿಡು, ಎಲ್ಲ ಕೂಡ ಸರಿ ಹೋಗುತ್ತೆ, ನಾನು ನಿನಗೆ ಹೊಸ ಲೈಫನ್ನು ಕಟ್ಕೊಡ್ತೀನಿ ಅಂತ ಮಾನ್ಯತಾ ಹೇಳ್ತಾರೆ. ಅಯ್ಯೋ ಮಾಮ್, ನಿನಗಿಂತ ಮೊದಲೇ ನಾನು ಹೋಗಿದ್ದೆ, ಆದರೆ ಡಾಕ್ಟರ್ 7 ತಿಂಗಳಾಗಿದೆ, ಅದೆಲ್ಲ ಸಾಧ್ಯ ಇಲ್ಲ, ಜೀವಕ್ಕೆ ಅಪಾಯ ಆಗುತ್ತೆ ಅಂತ ಹೇಳಿದ್ರು. ನನ್ನ ಜೀವಕ್ಕೆ ಅಪಾಯ ಮಾಡ್ಕೊಂಡು ನಾನು ಯಾಕೆ ಸಾಯ್ಲಿ, ಮಗುನ ಅವ್ರಿಗೆ ಕೊಟ್ಬಿಡೋಣ ಅಂತ ಅಂದ್ಕೊಂಡ್ಬಿಟ್ಟಿದ್ದೀನಿ, ಅವ್ರಿಗೆ ಕೊಟ್ಬಿಟ್ಟು ನನ್ನ ಹೊಸ ಬದುಕನ್ನು ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಚಾರು ಹೇಳಿದಾಗ, ಒಳ್ಳೆ ಕೆಲಸ ಮಾಡ್ತಿದ್ಯಮ್ಮ, ಇಷ್ಟು ದಿನನೇ ಇದ್ದಂತೆ ಒಂದು 2 ತಿಂಗಳು ಬೇಬಿ ಸಹಿಸ್ಕೊಂಡ್ಬಿಡು ಅಂತ ಮಾನ್ಯತಾ ಕೂಡ ಹೇಳ್ತಾರೆ. ತದನಂತರ ಸರಿ ಆಯಿತು ನಾನು ಆಗಾಗ್ಗೆ ಬರ್ತೀನಿ ಅಂತ ಚಾರು ಏನೋ ಹೋಗ್ತಾಳೆ. ಬಟ್ ಅಲ್ಲಿ ರಾಮಾಚಾರಿ ಚಾರು ಸೇಫಾಗಿ ಬಂದರೆ ಸಾಕು ಅಂತ ಕಾಯ್ತಿರ್ತಾರೆ. ಇದರ ನಡುವೆ ರಾಮಾಚಾರಿ ಚಾರು ಇಬ್ಬರು ಕೂಡ ಒಂದು ಅರಳಿಕಟ್ಟೆ ಮೇಲೆ ಕೂತು ಊಟವನ್ನು ಮಾಡ್ತಿರ್ತಾರೆ. ರಾಮಾಚಾರಿನೇ ಚಾರುವಿಗೆ ಊಟವನ್ನು ತಿನ್ನಿಸ್ತಿರ್ತಾರೆ. ಇದನ್ನ GK ನೋಡ್ಬಿಡ್ತಾರೆ. ನೋಡಿದ್ದೆ ಅವ್ರಿಗೆ ಗೊತ್ತಾಗ್ಬಿಡುತ್ತೆ ಖಂಡಿತ ರಾಮಾಚಾರಿ ಸತ್ತಿಲ್ಲ, ಕಿಟ್ಟಿ ಸತ್ತಿರೋ ಚಾನ್ಸಸ್ ಇದೆ, ಈ ವಿಷಯನ ಮೊದಲು ಮಾನ್ಯತಾಗೆ ಹೇಳಬೇಕು ಅಂತ. ಹಾಗಾಗಿ ಮಾನ್ಯತಾಗೆ ಕಾಲ್ ಮಾಡ್ತಾರೆ. ಮೇಡಮ್, ನೀವು ಅನ್ಕೊಂಡಿರೋ ಪ್ಲಾನ್ ಎಲ್ಲ ಉಲ್ಟಾ ಹೊಡೆದಿದೆ, ರಾಮಾಚಾರಿ ಸತ್ತಿಲ್ಲ ಮೇಡಮ್, ಸತ್ತಿರೋದು ಕಿಟ್ಟಿ ಅಂತ ಹೇಳ್ತಿದ್ದಾನೆ, ನಾನೇ ನನ್ನ ಕಣ್ಣಾರೆ ನೋಡ್ತಿದ್ದೀನಿ, ಇಲ್ಲಿ ರಾಮಾಚಾರಿ ಮತ್ತು ಚಾರು ಇಬ್ರು ಕೂಡ ಊಟ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದಾಗಲೇ ಆ ಕಡೆ ಮಾನ್ಯತೆಗೆ ಸರಿಯಾಗಿ ಕೇಳಿಸ್ತಿರೋದಿಲ್ಲ, ಡಿಸ್ಟರ್ಬ್ ಆಗ್ತಿರುತ್ತೆ. ಹಾಗಾಗಿ ಕಾಲ್ ಕಟ್ ಮಾಡಿಬಿಡ್ತಾರೆ. ಇಲ್ಲ ಮೊದಲು ಈ ವಿಷಯ ಹೋಗಿ ಮಾನ್ಯತಾಗೆ ಹೇಳಬೇಕು ಅಂತ ಅನ್ಕೊಂಡು ಹೋಗ್ತಾರೆ. ಇಲ್ಲಿ ಚಾರುಗೆ ಅನ್ಸುತ್ತೆ ಯಾರೋ ನಮ್ಮನ್ನ ಅಬ್ಸರ್ವ್ ಮಾಡಿದ್ರು ಅಂತ. ಅದೇ ಕಾರಣಕ್ಕೆ ಮನೆಗೆ ಬರ್ತಿದ್ದಾಗೆ ತುಂಬ ಯೋಚನೆ ಮಾಡ್ತಾಳೆ. ಯೋಚನೆ ಮಾಡಿದಾಗ ಗೊತ್ತಾಗ್ಬಿಡುತ್ತೆ GKನೇ ನಮ್ಮ ನೋಡಿರೋ ಚಾನ್ಸಸ್ ಇದೆ ಅಂತ. ಅದನ್ನೇ ಚಾರಿಗೆ ಹೇಳ್ತಾಳೆ, ಏನು ಮಾಡೋದು, ಇದನ್ನು ಹೋಗಿ ಮಾಮ್ಗೆ ಹೇಳ್ಬಿಟ್ರೆ ಅಂತ ಚಾರು ಹೇಳಿದಾಗ ಒಂದು ಪ್ಲ್ಯಾನ್ ಮಾಡ್ತಾರೆ ರಾಮಾಚಾರಿ. ಅದರಂತೆ ಮಾನ್ಯತಾಗೆ ಚಾರುನೇ ಕಾಲ್ ಮಾಡ್ತಾಳೆ. ಚಾರು ಕಾಲ್ ಮಾಡಿದೆ, ಮಾಮ್ ಇಲ್ಲಿ ಏನು ಮಾಡ್ತಿದ್ದಾರೆ ಗೊತ್ತಾ, ನಿಜವಾಗ್ಲೂ ನನಗೆ ಇದು ಯಾವುದನ್ನು ಕೂಡ ಸಹಿಸ್ಕೊಳ್ಳೋಕೆ ಆಗ್ತಿಲ್ಲ, ಅದೇನೋ ಶಾಸ್ತ್ರ ಸಂಪ್ರದಾಯ ಅಂತೆ, ಅಳಿಕಟ್ಟದ ಹತ್ರ ಹೋಗಿ ಕೂತ್ಬಿಟ್ಟು ಕಿಟ್ಟಿ ನಂಗೆ ಊಟ ಮಾಡಿಸ್ಬೇಕಂತೆ, ಏನದಲ್ಲ ಮಾಮ್ ನನ್ನಿಂದ ಸಹಿಸ್ಕೊಳ್ಳೋಕೆ ಆಗ್ತಿಲ್ಲ ಅಂದಾಗ, ಪ್ಲೀಸ್ ಬೇಬಿ ಒಂದೆರಡು ತಿಂಗಳು ಎಲ್ಲವನ್ನ ಕೂಡ ಸಹಿಸ್ಕೋ, ಎಲ್ಲ ಕೂಡ ಒಳ್ಳೇದಾಗತ್ತೆ ಅಂತ ಮಾನ್ಯತಾ ಹೇಳ್ತಾರೆ. ಸರಿ ಆಯಿತು ಮಾಮ್ ಅಂತ ಕಾಲ್ ಕಟ್ ಮಾಡ್ತಾಳೆ ಚಾರು. ಅದ ನಂತರ ಆತ ಕಡೆ GK ಹೋಗಿದ್ದೆ, ಮಾನ್ಯತಾ ಮೇಡಮ್ ನಿಮ್ಗೆ ಗೊತ್ತಾ ಸತ್ಯ, ನಿಜವಾಗ್ಲೂ ರಾಮಾಚಾರಿ ಸತ್ತಿಲ್ಲ, ಬದುಕಿದ್ದಾನೆ, ಅವನ ಜೊತೆ ಚಾರು ಊಟ ಮಾಡ್ತಿದ್ಲು, ನಾನೇ ನನ್ನ ಕಣ್ಣಾರೆ ನೋಡಿದ್ದೀನಿ ಅಂದಾಗ, ಹೌದಾ, ನನ್ನ ಬೇಬಿ ಆಲ್ರೆಡಿ ಫೋನ್ ಮಾಡಿ ಹೇಳಿದ್ಲು, ಅದೆಲ್ಲ ಅವ್ರ ಶಾಸ್ತ್ರ ಸಂಪ್ರದಾಯ ಅಂತ ಅಂತ ಮಾನ್ಯತಾ ಹೇಳಿದ್ರೆ, ಇಲ್ಲ ಮೇಡಮ್ ಖಂಡಿತ ನೀವು ಕೆಟ್ಟಾಗಿ ಬೀಳ್ತಿದ್ರ, ನಿಮ್ಮನ್ನು ಹಳ್ಳಕ್ಕೆ ಬೀಳಿಸಿದ್ದಾರೆ ಅವರು ಅಂತ GK ಹೇಳಿದಾಗ, ನೀನು ನನಗೆ ಅಡ್ವೈಸರ್ ಅಷ್ಟೇ, ನೀನಲ್ಲ, ನಾನು ಓನ್, ಸುಮ್ಮನೆ ಏನೇನೋ ಮಾತಾಡಬೇಡ, ನಿನ್ನ ಹತ್ರ ಕೇಳು ಕರ್ಮ ನನಗಿಲ್ಲ ಅಂತ ಹೇಳ್ಬಿಡ್ತಾರೆ. ಈ ಕಡೆ ಇವರು ಹಣೆ ಬರ ಅಂತ GK ಅನ್ಕೋತಾರೆ. ತದನಂತರ ನವದೀಪ್ ಕೂಡ ಜೈಶಂಕರ್ ಹತ್ರ ಹೇಗೋ ಸೈನ್ ಮಾಡಿಸ್ಕೊಂಡ್ಬಿಡ್ತಾರೆ. ಜೈಶಂಕರ್ ಸೈನ್ ಮಾಡಲ್ಲ ಮಾಡಲ್ಲ ಅನ್ಕೊಂಡೆ ಸೈನ್ ಮಾಡಿಸ್ಕೋತಾರೆ. ಪೊಲೀಸವರು ವಿಷಯನ ಕೂಡ ಹೇಳ್ತಾರೆ. ಫುಲ್ ಖುಷಿಯಾಗ್ಬಿಡುತ್ತೆ ನವದೀಪ್ಗೆ. ಇನ್ನೇನು ಮಾನ್ಯತಾಜಿ ಅಷ್ಟೇ ಅಲ್ವಾ ಅಂತ ಮಾನ್ಯತಾ ಮನೆಗೆ ಹೋಗ್ತಾರೆ. ಇಲ್ಲಿ ಜೈಶಂಕರ್ ಅವರು ಸೈನ್ ಮಾಡಿದ್ದಾರೆ, ಇನ್ನೇನೇ ಇದ್ರು ನಿಮ್ಮದೇ ಬಾಕಿ ಇರೋದು, ಸಿಗ್ನೇಚರ್ ಮಾಡಿಬಿಡಿ ಅಂತ ಹೇಳ್ತಿದ್ರೆ, ಇತ್ತ ಕಡೆ ಮಾನ್ಯತಾ ನಮ್ಮಿಬ್ಬರ ನಡುವೆ ಏನಾಗಿತ್ತು, ಮೊದಲು ನಮ್ಮ ಮಗಳನ್ನ ನಿಮಗೆ ಕೊಡೋದು ಅಂತಲ್ವಾ, ಇವಾಗ ನಾನು ಬರ್ಕೊಟ್ರೆ ಬೇರೆ ಯಾರ್ದೋ ಆಸ್ತಿನ ನೀವು ತಗೊಂಡಾಗೆ 4 ಜನ ಮಾತಾಡ್ಕೋತಾರೆ, ಅದೇ ನಾವಿಬ್ರು ಬೀಗ್ರ ಆದರೆ ಆ ನಂತರ ಬಿಟ್ಕೊಟ್ರೆ ನನ್ನ ಮಗಳು ಕೊಟ್ಟಾಗಿರತ್ತೆ, ಮೊದಲು ನಾವಿಬ್ರು ಬೀಗ್ರ ಆಗೋಣ, ನಂತರ ಬರ್ಕೊಡ್ತೀನಿ ಅಂತ ಮಾನ್ಯತಾ ಹೇಳ್ತಾರೆ. ಈ ಕಡೆ ನವದೀಪ್ಗೆ ನಿಜವಾಗ್ಲೂ ಇಷ್ಟ ಆಗ್ತಿಲ್ಲ, ಬಟ್ ಏನೂ ಮಾಡೋಕ್ಕಾಗಲ್ಲ. ಇದರ ನಡುವೆ ರುಕ್ಕು ಮನೆಗೆ ಬಂದಿದ್ದಾಳೆ. ಮನೆಗೆ ಬಂದಿದ್ದೆ ವಿಧವೆಯಾಗಿ ಚಾರುನ ನೋಡಬೇಕು ಅಂತ ಅಂದ್ಕೊಂಡಿದ್ದೆ. ಇಲ್ಲಿ ಚಾರು ಎಲ್ಲಿ ಅಂತ ಹೇಳ್ತಿದ್ದಾಗೆ ಚಾರು ಅಲ್ಲಿಗೆ ಬರ್ತಾಳೆ. ಚಾರುನ ನೋಡಿದ್ದೆ, ಏನಿದು ಎಲ್ಲ ಶಾಸ್ತ್ರ ಕೂಡ ಮಾಡಿದ್ರಲ್ವ, ನೀನು ವಿಧವೆ ರೀತಿ ಇದೆಯಲ್ಲ, ಇವಾಗೇನಿದು ಈ ರೀತಿ ಇದೆಯಲ್ಲ ಅಂತ ರುಕ್ಕು ಕೇಳಿದಾಗ, ನನ್ನ ರಾಮಾಚಾರಿ ಸತ್ತಿದ್ರಲ್ವ, ನಾನು ಆ ರೀತಿ ಇರಬೇಕು, ನಿಜವಾಗ್ಲೂ ನನ್ನ ರಾಮಾಚಾರಿ ಬದುಕಿದ್ದಾನೆ ಅಂತ ಹೇಳಿದ ತಕ್ಷಣ ರುಕ್ಕುಗೆ ಶಾಕ್ ಆಗುತ್ತೆ. ಅಂದರೆ ನನ್ನ ಮನಸ್ಸಲ್ಲಿ ಜೀವಂತವಾಗಿದ್ದಾನೆ, ಅದಕ್ಕೋಸ್ಕರನೇ ನಾನು ಈ ರೀತಿ ಇರೋದು, ಇನ್ನು ಮುಂದೆ ಇದೇ ರೀತಿ ಇರ್ತೀನಿ ಖುಷಿ ಖುಷಿಯಾಗಿ ಅಂತ. ಆದರೆ ರುಕ್ಕುಗೆ ಅನ್ಸುತ್ತೆ, ಏನೋ ಅನ್ಕೊಂಡು ಭ್ರಮೇಲಿ ಇರಲಿ, ಆದರೆ ಮನ್ಸಿಗೆ ಮಾತ್ರ ಆಘಾತ ಆಗಿದೆ ಅಲ್ವಾ ಅಂತ ರುಕ್ಕು ಖುಷಿ ಪಡ್ತಿರ್ತಾಳೆ. ಇತ್ತ ಕಡೆ ಜಾನಕಿ ಮತ್ತು ಅಜ್ಜಿ ಇಬ್ಬರು ಕೂಡ ಚಾರುಗೆ ಒಂದು ಹೊಸ ಬದುಕನ್ನು ಕಟ್ಕೊಡ್ಬೇಕು, ಅವಳು ಹೊಸದಾಗಿ ಮದುವೆ ಆಗಬೇಕು ಅಂತ ಹೇಳಿ ಯೋಚನೆ ಮಾಡ್ತಿದ್ದಾರೆ. ಮಗುನ ಆಕೆ ಹೆರ್ತಿದ್ದಾಗಲೇ ಆಕೆಗೆ ಇನ್ನೊಂದು ಮದುವೆ ಮಾಡಬೇಕು ಅನ್ನೋ ಆಲೋಚನೆಯಲ್ಲೂ ಕೂಡ ಇದ್ದಾರೆ. ಇದರ ನಡುವೆ ರುಕ್ಕು ಅಲ್ಲಿ ಒಂದು ಚಾಕ್ಲೇಟ್ ಇರುತ್ತೆ, ಸಂಭ್ರಮಿಸ್ಬೇಕು, ಚಾರು ಸಂಕಟ ಪಡ್ತಿರೋದನ್ನ ಅನ್ಕೊಂಡಿದ್ದೆ, ಚಾಕ್ಲೇಟ್ನ ತೊಗೊಂಡು ತಿಂದು ಬಿಡ್ತಾಳೆ. ಆ ಟೈಮ್ಗೆ ಮುರಾರಿ ಬಂದಿದ್ದೆ, ಏನು ಮಾಡಿದ್ರಿ, ಚಾಕ್ಲೇಟ್ ತಿಂದ್ಬಿಟ್ರಾ? ಅಯ್ಯೋ ಅದನ್ನು ನಾನು ಇಲ್ಲಿನ ಇದು ಮಾಡೋಕೆ ಹಾಕಿದ್ದು, ಅಂಥದ್ರಲ್ಲಿ ನೀವು ಯಾಕೆ ತೊಗೊಂಡು ತಿಂದ್ಬಿಟ್ರಿ? ಇಲ್ಲಿನ ಸಾಯಿಸೋಕೆ ಹಾಕಿದ್ರೆ ಅದನ್ನು ನೀವು ತಿಂದ್ಬಿಟ್ರಲ್ಲ, ಖಂಡಿತ ಅದರಲ್ಲಿ ಪ್ರಾಶನ ಇದೆ, ಖಂಡಿತ ನಿಮ್ಮ ಕತೆ ಅಷ್ಟೇ ಅಂತಿರ್ತಾರೆ. ಅಷ್ಟ್ರಲ್ಲಿ ಮನೆಯವರೆಲ್ಲ ಬಂದಿದ್ದೆ, ಗಾಬರಿ ಆಗ್ತಾರೆ. ಈ ಕಡೆ ರುಕ್ಕು ಅಂತ ನಾನು ಸತ್ತೋಗ್ಬಿಟ್ರೆ ಏನಪ್ಪ ಮಾಡಲಿ ಏನಪ್ಪ ಮಾಡಲಿ ಅಂತ ಹೆದರ್ಕೋತಿದ್ರೆ ಮತ್ತಷ್ಟು ನೀರು ಕುಡಿಸ್ತಾರೆ ಚಾರು. ನೀರು ಕುಡಿಸಿದ ತಕ್ಷಣ ಇದು ಹೆವಿ ಆಗಿಬಿಡುತ್ತೆ ಅಂತ ಡಾಕ್ಟರ್ ಹೇಳಿದ್ರು, ನಿಮ್ಗೆ ಯಾರು ತಿನ್ನಿ ಅಂದಿದ್ದು ಅಂತ ಮುರಾರಿ ಸಖತ್ತಾಗಿ ಎದುರಿಸ್ತಾರೆ. ಕೊನೆಗೂ ಅದು ಏನೂ ಇರೋದಿಲ್ಲ, ಬಟ್ ರುಕ್ಕುನ ಎದುರಿಸೋಕೆ ಆ ರೀತಿ ನಾಟಕ ಮಾಡ್ತಾರೆ. ಇದೆಲ್ಲದರ ನಡುವೆ ಜೈಶಂಕರ್ನ ಬಿಡಿಸ್ಬೇಕು ಅಂತ ರಾಮಾಚಾರಿ ಚಾರು ಅನ್ಕೊಂಡಿದ್ದಾರೆ. ಕೊನೆಗೂ ಜೈಶಂಕರ್ ಜೈಲಿಂದ ರಿಲೀಸ್ ಆಗ್ತಾರೆ. ಈತ ಕಡೆ ಮಾನ್ಯತಾ ಮತ್ತೆ ರುಕ್ಕು ಇಬ್ರಿಗೂ ಕೂಡ ಕೆಟ್ಟ ತೋಡಿದ್ದ ನವದೀಪ್ ಜೊತೆ ಎಲ್ಲರನ್ನ ಕೂಡ ಸೇರ್ಕೊಂಡಿದ್ದ ರೆಡ್ ಹ್ಯಾಂಡ್ ಆಗಿ ಲಾಕ್ ಮಾಡಿ ಪೊಲೀಸ್ ಅವ್ರ ಕೈಗೆ ಸರೆಂಡರ್ ಮಾಡಿಸ್ತಾರೆ. ಏನಾಗತ್ತೆ, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.